ಹಾಯ್, ಹಲೋ, ನಮಸ್ಕಾರ ಗೆಳೆಯರೇ, ಎಲ್ಲ ಹೇಗಿದ್ದೀರಿ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಯಾರ್ಯಾರು ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಬೆಲ್ ಬಟನ್ ಒತ್ತಿಲ್ಲ, ಅವರೆಲ್ಲ ಬೆಲ್ ಬಟನ್ ಒತ್ತಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನೋಡಿ, ತಮಿಳ್ನಾಡಲ್ಲಿ ನೂತನವಾಗಿ ಒಂದು ದೇವಸ್ಥಾನದ ಉದ್ಘಾಟನೆ ಆಯಿತು. ಇಲ್ಲಿ ಗರುಡಗಂಬ ಯಾವ ರೀತಿ ನಿಲ್ಲಿಸ್ತಾರೆ, ಅದು ಅಲಂಕಾರ ಯಾವ್ಯಾವ ರೀತಿ ಮಾಡ್ತಾರೆ, ಅದು ಪೂಜಾ ವಿಧಿವಿಧಾನಗಳೇನು ಅನ್ನೋಂಥದ್ದನ್ನು ಸಂಪೂರ್ಣ ಮಾಹಿತಿಯೊಂದಿಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ, ನೋಡೋಣ. ಗರುಡಗಂಬಕ್ಕೆ ಬೇಕಾದಂತಹ ಎತ್ತರಕ್ಕೆ ಸಮನಾದ ಮರದ ದಿಬ್ಬವನ್ನು ವೃತ್ತಾಕಾರದಲ್ಲಿ ತಯಾರು ಮಾಡಿಕೊಂಡು ಅದನ್ನು ಮೊದಲೇ ಸ್ಥಾಪಿಸಲಾದ ಒಂದು ಗುರುತಿನ ಹೆಜ್ಜೆಯೊಂದಿಗೆ ಅದನ್ನು ನೆಟ್ಟು, ಹಾಗೆಯೇ ಅದರ ಮೇಲೆ ಹಿತ್ತಾಳೆಯ ಕವಚವೋ ಅಥವಾ ಬಂಗಾರವೋ ಏ ಬೆಳ್ಳಿಯೋ ಯಾವುದೋ ಕವಚಗಳನ್ನು ಪೂಜಾ ವಿಧಿವಿಧಾನಗಳನ್ನು ಅನುಸರಿಸಿ ಒಂದೊಂದಾಗಿ ಜೋಪಾನವಾಗಿ ಜೋಡಿಸುತ್ತಾ ಸಾಗುತ್ತಾರೆ. ಹಾಗೆ ಇದರೊಟ್ಟಿಗೆ ಮೇಲಿನಿಂದ ಒಂದಷ್ಟು ಜನರು ಅದನ್ನು ಸಾವಕಾಶವಾಗಿ ಬಿಡುತ್ತಾ ಹೋಗುತ್ತಾರೆ. ಇಲ್ಲಿ ಇದರೊಟ್ಟಿಗೆ ಸರಿಯಾದ ರೀತಿಯಲ್ಲಿ ಅದನ್ನು ಕುಳ್ಳಿರಿಸಿಕೊಂಡು ಅತ್ಯುತ್ತಮವಾದ ಒಂದು ಗರುಡ ಗಂಬವನ್ನು ತಯಾರು ಮಾಡ್ತಾರೆ. ನೋಡಿ, ದೇವರ ಎದುರುಗಡೆ ಇರುವಂಥದ್ದು ಈ ಗರುಡಗಂಬ, ದೇವಸ್ಥಾನದ ಆಚೆ ಇರುವಂಥದ್ದು ಕಲ್ಲಿನ ಕಂಬ, ದೇವಸ್ಥಾನದ ಒಳಗಡೆ ಮಾಡುವಂಥದ್ದು ದೇವರ ಕಂಬ. ಇದು ನೋಡಿ ಎಷ್ಟು ಚೆನ್ನಾಗಿ ಅದನ್ನು ರೆಡಿ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಹೋಗ್ತಾರೆ. ಹಾಗೇ ಸಾಗ್ತಾ ಹೋಗುತ್ತೆ ಅದು. ನೋಡಿ, ಮೇಲೆ ದಾರದಲ್ಲಿ ಕಟ್ಟಿ ನಿಧಾನವಾಗಿ ಬಿಟ್ಟು ಎಷ್ಟು ಜೋಪಾನ ಕಾಪಾಡಿಕೊಂಡು ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಯಾವ ರೀತಿ ಅದು ಕರೆಕ್ಟಾಗಿ ಅದನ್ನು ಅನುಭೂತ ಮಾಡಿಕೊಂಡು ಕರೆಕ್ಟಾಗಿ ಜೋಡಿಸ್ಕೊಂಡು ಹೋಗ್ತಾರೆ ನೋಡಿ. ಇದು ನಿಜವಾಗಿಯೂ ಕುಶಾಗ್ರಮತಿಗಳಿಗೆ ಮಾತ್ರ ಇರುವಂಥದ್ದು ಜಾಣ್ಮೆ. ಈ ಕೆಲಸ ಮತ್ತು ಇದರ ಉಸ್ತುವಾರಿಕೆ ಅವ್ರಿಗೆ ಕೊಡುವಂಥದ್ದು. ಇದರೊಟ್ಟಿಗೆ ದೇವಾಲಯದವರು ಸೇರ್ಕೊಳ್ತಾರೆ.
ಈ ದೇವಾಲಯಕ್ಕೆ ಒಂದು ಗರುಡಗಂಬ ಇದ್ದರೆ ಮಾತ್ರ ಅದು ದೇವಾಲಯ ಅನ್ನಿಸ್ಕೊಳ್ಳೋದಕ್ಕೆ ಸಾಧ್ಯ. ಯಾಕೆ ಅಂತಂದರೆ ಗರುಡಗಂಬ ದೇವಸ್ಥಾನದ ಸಂಕೇತ ಅದು. ಹಾಗಾಗಿ ಪ್ರತಿಯೊಂದು ದೇವಾಲಯಕ್ಕೂ ಗರುಡಗಂಬವನ್ನು ನೆಡ್ತಾರೆ. ಅದಕ್ಕೆ ಅದಕ್ಕೂ ಪೂಜಾ ವಿಧಿವಿಧಾನಗಳು ಇದೆ, ಅದನ್ನು ಅನುಸರಿಸ್ಕೊಂಡೇ ಮಾಡಬೇಕು. ನೋಡಿ, ಕೊನೆ ಆಯ್ತಾ ಬಂತು ನೋಡಿ. ಇದಾದ ನಂತರದಲ್ಲಿ ಇನ್ನೂ ಒಂದು ಎರಡಿದೆ. ಇದು ಮುಗೀತು ಅಂತಂದರೆ ನೋಡೋದಕ್ಕೆ ಎರಡು ಕಣ್ಣು ಸಾಲದು ಈ ಕಂಬವನ್ನು. ಈಗಂತೂ ವಿವಿಧ ರೀತಿಯಲ್ಲಿ ಏಕತೆ ಅಂತ ಹೇಳ್ತಾರೆ. ಗರುಡಗಂಬದಲ್ಲೇ ದೀಪವನ್ನು ಹಚ್ಚುವಂಥದ್ದಾಗಿರ್ಬೋದು, ಅಥವಾ ವಿವಿಧ ರೀತಿಯ ಚಿತ್ರಣಗಳನ್ನು ಬಿಡಿಸುವಂಥದ್ದಾಗಿರ್ಬೋದು. ಹೀಗೆ ಅನೇಕ ಅನೇಕ ರೀತಿಯಲ್ಲಿ ವಿವಿಧ ಆಕೃತಿಗಳಲ್ಲಿ ರಚನೆ ಮಾಡುವಂಥ ತಾಕತ್ತು ಇಂದಿನ ಕುಶಾಗ್ರಮತಿಗಳು ಅಕ್ಕಸಾಲಿಗರಿಗಿರುತ್ತೆ. ಅದೇ ರೀತಿ ನೋಡಿ ಯಾವ ರೀತಿ ಜೋಡಿಸ್ತಾ ಹೋಗ್ತಾ ಇದ್ದಾರೆ, ಒಂದಕ್ಕೊಂದು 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 ಎಷ್ಟು ಅಚ್ಚುಕಟ್ಟಾಗಿ ಕುತ್ಕೊಳ್ತಾ ಇದೆ ನೋಡಿ. ಇದಲ್ವಾ ಇವರ ಕಾರ್ಯ ನೈಪುಣ್ಯತೆ, ಜಾಣ್ಮೆ, ಇವರ ಜಾಣ್ಮೆ ಇವೆಲ್ಲವನ್ನು ಮೇಳೈಸಿದ್ರೆ ಇಂಥ ಒಂದು ಅದ್ಭುತವಾದಂಥ ಕಾರ್ಯ ಸರಿದೂಗಿಸೋದಕ್ಕೆ ಸಾಧ್ಯ ಅಂತ ಹೇಳೋದ್ರಲ್ಲಿ ಎರಡು ಮಾತಿಲ್ಲ. ನೋಡಿ, ಒಂದು ದೇವಾಲಯಕ್ಕೆ ಗರುಡಗಂಬ ಎಷ್ಟು ಮುಖ್ಯವೋ ಹಾಗೆ ಈ ಗರುಡಗಂಬ ಮಾಡೋದಕ್ಕೆ ಅಕ್ಕಸಾಲಿಗೂ ಅಷ್ಟೇ ಮುಖ್ಯ. ಪ್ರತಿಯೊಬ್ಬರೂ ಮುಖ್ಯ ಆಗ್ತಾರೆ, ಪ್ರತಿಯೊಬ್ಬರೂ ಕಾರಣಕರ್ತರಾಗ್ತಾರೆ. ಇಲ್ಲಿ ಭಗವತ್ ಪ್ರೇರಣೆ ಇಲ್ಲದೆ ಯಾರೂ ಕಾರಣಕರ್ತರಾಗೋದಿಲ್ಲ. ಭಗವಂತನೇ ಇವರೆಲ್ಲ ಕಾರಣಕರ್ತ. ಹಾಗಾಗಿ ಇವರೆಲ್ಲರೊಟ್ಟಿಗೆ ಸೇವೆ ಮಾಡಿಸ್ಕೊಳ್ಳೋಂಥ ಭಾಗ್ಯ ಆ ಭಗವಂತನಿಗೆ ಸೇರುತ್ತೆ. ಇದೇ ರೀತಿ ಇನ್ನಷ್ಟು ವೀಡಿಯೋಗಳನ್ನ ಮಾಡ್ತಾಯಿರ್ತೀನಿ, ನೋಡಿ ಕಣ್ತುಂಬಿಸ್ಕೊಳ್ಳಿ. ಈ ಕೆಲಸ ಕಾರ್ಯಗಳನ್ನ, ನಮ್ಮ ಕೆಲಸ ಕಾರ್ಯಗಳನ್ನ ಬದಿಗೊತ್ತಿ ಇಂತಹ ಪುಣ್ಯ ಕಾರ್ಯಗಳನ್ನ ನಾವು ಕಣ್ಣು ತುಂಬಿಸ್ಕೊಂಡು ಮನಸ್ಸು ತುಂಬಿಸ್ಕೊಂಡ್ರೆ ನಮ್ಮ ಮನಸ್ಸು ಪ್ರಫುಲ್ಲತೆಯಿಂದ ಕೂಡಿರ್ತೈತೆ, ನಮ್ಮ ದೇಹ ನಿರಾಯಾಸವಾಗಿರುತ್ತೆ. ಇಂತಹ ಪುಣ್ಯ ಕಾರ್ಯಗಳನ್ನು ಮಾಡುತ್ತಿರುವಂತಹ ಎಲ್ಲ ಮಹನೀಯರುಗಳಿಗೆ ನಮ್ಮದೊಂದು ಸಲಾಮಿರಲಿ. ಹಾಗೆ ಮುಂದೆ ಇನ್ನೂ ಹೆಚ್ಚು ಹೆಚ್ಚು ಇಂತಹ ದೇವತಾ ಕಾರ್ಯಗಳು, ಸಮಾಜಮುಖಿ ಕಾರ್ಯಗಳು ಮತ್ತಷ್ಟು ನಡೆಸುವಂತಾಗಲಿ, ಆ ಭಗವಂತ ಆ ಶಕ್ತಿಯನ್ನು ಇವರಿಗೆ ನೀಡಲಿ ಅಂತ ಹೇಳ್ತಾ ನೋಡಿ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಯಾರ್ಯಾರು ಕ್ಷಿಪ್ರ ಕ್ರಾಂತಿ ಮೀಡಿಯಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಿಟ್ಟಿರುವಂಥ ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡ್ತಾಯಿರಿ. ಜೈ ಹಿಂದ್, ಜೈ ಕರ್ನಾಟಕ.